Sir, ಕನ್ನಡದಲ್ಲೂ ಒಂದಷ್ಟು ಪದಗಳಿದಾವೆ, ಆ ಪದಗಳು ಹೇಳ್ತೀನಿ, ಮುಂದಕ್ಕೆ ಯಾವ್ದು ಬರುತ್ತೆ ಅದನ್ನ ನೀವು ಹೇಳಬೇಕು.
ಅಂದರೆ ನೀವು ಹೇಳೋದು ಕಟ್ ಮಾಡ್ತೀರಿ, ಮಿಕ್ಕಿದ್ದನ್ನು ನಾ ಹೇಳಬೇಕಾ?
ಹೇಳಾದ ಮೇಲೆ ಎಕ್ಸಾಕ್ಟ್
ಟ್ರೈ ಮಾಡ್ತೀನಿ.
ವಿಶೇಷ, ವಿಭಿನ್ನ, ವಿಶಿಷ್ಟ, ವಿಚಿತ್ರ, ಇದಾದ್ಮೇಲೆ ಬರುವಂಥ ಪದ ಯಾವುದು?
ವಿಶೇಷ, ವಿಭಿನ್ನ, ವಿಚಿತ್ರ,
ವಿಚಿತ್ರ, ವಿ- ವಿಚಿತ್ರ,
ವಿಶಿಷ್ಟ.
ವಿಶೇಷ, ವಿಚಿತ್ರ.
ವಿ- ವಿಶಿಷ್ಟ, ವಿಷ ವಿಚಿತ್ರ.
ವಿನೋದ.
ಇಲ್ಲ, ವಸಿಷ್ಠ.
ಇಲ್ಲ, ಇದನ್ನು ನಾನು ಗೆಸ್ ಮಾಡಿರಲಿಲ್ಲ.
ಯಾಕೆ ಅಂದ್ರೆ ಅಷ್ಟು ಆ, ವಿಶಿಷ್ಟವಾಗಿರುತ್ತೆ ನಿಮ್ಮ ಒಂದು ಪಾತ್ರ ಆಗಲಿ, ನೀವು ಚಾಯ್ಸ್ ಮಾಡೋದಾಗ್ಲಿ, ಮತ್ತೊಂದಾಗ್ಲಿ. So good luck sir, Lovely.
Thank you so much.
ಈ ಒಂದು Lovely ಚಿತ್ರದಲ್ಲಿ ಮೂರು ಶೇಡಲ್ಲಿ ನನಗೆ ಕಾಣ್ತಾ ಇದ್ದಾರೆ, ಅದರಲ್ಲಿ ನಿಮ್ಗೆ ಇಷ್ಟ ಆಗುವಂಥದ್ದು ಯಾವುದು?
ಇನ್ನೂ ಜಾಸ್ತಿ ಶೇಡ್ ಇದೆ Lovely ಸಿನಿಮಾದಲ್ಲಿ, ಮೂರಷ್ಟೇ ಅಲ್ಲ. ಎಲ್ಲವನ್ನೂ ಈಗಲೇ ತೋರಿಸಿದ್ರೆ ಅಥವಾ ಹೇಳಿಬಿಟ್ರೆ ಸಿನಿಮಾದಲ್ಲಿ ಸರ್ಪ್ರೈಸ್ ಎಲಿಮೆಂಟ್ ಇರಲ್ಲ, ಹಾಗಾಗಿ ವೆಯ್ಟಿಂಗ್.
ಹ್ಮ್ Vasishta Simha ಅವರ ಲುಕ್ಸ್ ಬಗ್ಗೆ ಹೇಳೋದಾದ್ರೆ ಈ ಸಿನಿಮಾದಲ್ಲಿ ತುಂಬಾ ಕ್ಯೂಟಾಗಿ ಕಾಣ್ತೀರಾ. ಆ ಕ್ಯೂಟಾಗಿ ಕಾಣೋದ್ರಲ್ಲಿ Haripriya ಅವರ ಪಾತ್ರ ಎಷ್ಟು, ನಿಮ್ಮ ಪಾತ್ರ ಎಷ್ಟು?
ಈ ಸಿನಿಮಾದಲ್ಲಿ ಕ್ಯೂಟಾಗಿ ಕಾಣೋದ್ರ ಪಾತ್ರ ಅಂದರೆ Haripriya ಅವ್ರ ಇನ್ಪುಟ್ಸ್ ಇದೆ ಅಫ್ಕೋರ್ಸ್, ಬಟ್ ಇದು ನಮ್ಮ ಡೈರೆಕ್ಟರ್ದು, ನಮ್ಮ ಮೇಕಪ್ ಆರ್ಟಿಸ್ಟ್ದು ಶ್ರಮ ಜಾಸ್ತಿ. ಆ್ಯಂಡ್ ಪಾತ್ರ ಬರೆದ ಹಾಗೆ ಕಾಣಿಸ್ತೀವಿ ಆ್ಯಕ್ಚುಲಿ. ಈಗ ಕ್ಯೂಟಾಗಿ ಕಾಣೋ ಜಾಗದಲ್ಲಿ ವೈಲ್ಡಾಗಿ ಕಂಡ್ರೆ ಪ್ರಯೋಜನ ಏನು? ಸೊ
ಹಂಗಂದ್ರೆ ಸರ್, ಇಷ್ಟು ವರ್ಷಗಳ ಕಾಲ ನಿಮ್ಮ ಜೀವನದಲ್ಲಿ ರಾಜ ಹುಲಿಯಿಂದ ಇಲ್ಲಿಯವರೆಗೂ, ಲವ್ಲಿವರೆಗೂ, ಅಲ್ಲೂಲಿ ಇಲ್ಲೂಲಿ, ಅಲ್ಲಿ ಹುಲಿ ಇಲ್ಲಿ ಲಿ, ಸೊ ಆ ಪಾತ್ರಗಳನ್ನ ನೋಡ್ತಾ ಬಂತು ಅಂತಂದ್ರೆ ವಿಭಿನ್ನ. ಅದಕ್ಕೆ ನಾನು ನಿಮ್ಗೆ ನೆಕ್ಸ್ಟ್ ಬರೋದು ವಸಿಷ್ಠ. ಸೊ ಇದರಲ್ಲಿ ಆ ಲುಕ್ಸ್ ಬಗ್ಗೆ ಅಂತ ಕೇಳಿ ತುಂಬಾ ಇಷ್ಟ ಆಗುತ್ತೆ.
thank you. ಇದರಲ್ಲಿ ಒಂದು ನನಗೆ ಗೊತ್ತಿರೋ ಹಂಗೆ ಒಂದು ಐದಾರು ಲುಕ್ಸ್ ಇದೆ ಈ ಸಿನಿಮಾದಲ್ಲಿ, ಫೈವ್ ಸಿಕ್ಸ್ ಲುಕ್ಸ್. ಸೊ ಆ ಬೇರೆ ಲುಕ್ಗಳೆಲ್ಲದಕ್ಕೂ ಕ ಸಕಾರಣಗಳಿದ್ದಾವೆ. ಬೇರೆ ಅಂದರೆ ಬೇರೆ ಬೇರೆ ಟೈಮ್ ಲೈನಲ್ಲಿ ಪಾತ್ರ ಟ್ರಾವೆಲ್ ಆಗುತ್ತೆ. ಒಂದು ಐದಾರು ವರ್ಷಗಳ ಜರ್ನಿ ಇದೆ. ಆ್ಯಂಡ್ ವಿಷಯಾಧಾರಿತವಾಗಿ based on the concept ಆ ಲುಕ್ಸ್ ಡಿಸೈನ್ ಮಾಡಿದ್ದಾರೆ. And I am happy the way it's come out.